ಬವ್ವ ಚಿನ್ನಿ, ಚಿನ್ನಿ ಬಾ.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗೋದ್ರಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸಂಕ್ರಾಂತಿ ವ್ಲಾಗ್ನ ಹಾಕಬೇಕಿತ್ತು, ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿದ್ದೆ. ಸೊ ಹಾಗಾಗಿ ಓಲ್ಡ್ ವಿಡಿಯೋ ಕ್ಲಿಪ್ಪಿಂಗು ಹಾಗಾಗಿ ಹಾಕ್ತಾಯಿದ್ದೀನಿ. ಮೋಸ್ಟ್ ಪ್ರಾಬಲಿ ಇದು ಫ್ರೈಡೇ ಅಂತ ಅನ್ಸುತ್ತೆ, ಯಾಕೆಂದರೆ ಸ್ಯಾಟರ್ಡೆ ಸಂಡೇ ನನ್ನ ಮಗಂಗೆ ರಜೆ ಇರುತ್ತೆ. ಸೊ ಫ್ರೈಡೇ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಪಾಪುನ ಈ ಥರ ಆ್ಯಸ್ ಯೂಶ್ವಲ್ ಬಿಟ್ಟು ಕರ್ಕೊಂಡು ಹೋದೆ. ಸಂಕ್ರಾಂತಿಗೆ ಹೋಗಿ ಬಂದಿರೋದ್ರಿಂದ ಫುಲ್ಲು ವಾಯ್ಸು ಹೋಗ್ಬಿಟ್ಟಿದೆ. ಅಂದರೆ ಸ್ವಲ್ಪ ವಿಂಡೋ ಗ್ಲಾಸ್ ಎಲ್ಲ ಓಪನ್ ಮಾಡಿಬಿಟ್ಟಿದ್ರು, ಆ ಗಾಳಿ, ಹಾಗೆಯೇ ವಾಟರ್ ಸ್ವಲ್ಪ ಚೇಂಜ್ ಆಯಿತು. ಮತ್ತೆ ಮನೆದು ಇಲ್ಲಿದ್ದು ನಂಗೆ ವಾಟರ್ ಚೇಂಜ್ ಆಯಿತು. ಆಮೇಲೆ ಫ್ರಿಡ್ಜಲ್ಲಿರೋದೊಂದು ಸ್ವಲ್ಪ ತಿಂದ್ಬಿಟ್ಟೆ. ಬಂದ ದಿನವೇ ಬರ್ತಾ ಫುಲ್ಲು ಕರೆಕ್ಟಾಗಿ ಊಟ ತಿಂಡಿ ಮಾಡೋಕ್ಕಾಗಿರಲಿಲ್ಲ. ಅಲ್ಲಿ 10:30 11:30ಲಿ ತಿಂಡಿ ತಿಂದೆ, ಮತ್ತು 3:30ಲಿ ಊಟ, ಆ ಥರ ಆಗ್ಬಿಟ್ಟು ಒಂಥರ ಹೊಟ್ಟೆ ಏರ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸೋಡಾ ಕೊಡಿಸಿ ಅಂದೆ, 11:30 ಆಗಿದೆ, ಯಾರು ಓಪನ್ ಮಾಡಿರ್ತಾರೆ, ತೆಗ್ದಿಲ್ಲ ನಡಿ ಅಂದ್ಬಿಟ್ಟು ಮನೆಗೆ ಕರ್ಕೊಂಬಂದ್ಬಿಟ್ರ. ಸೊ ಅವಾಗ ಮನೇಲಿ ಸ್ಪ್ರೈಟ್ ಇತ್ತು ಅಂತ ಕುಡಿದ್ಬಿಟ್ಟೆ. ಫ್ರಿಡ್ಜಲ್ಲಿ ತೆಗೆದು ರಾತ್ರಿ 11:30ಲಿ ಅದಿರ್ಬೋದು. ಆಮೇಲೆ ಸೌತೆಕಾಯಿಗಳು ತಿಂದಿದ್ದೀನಿ. ಮತ್ತು ಊರಲ್ಲಿ ರೂಮಲ್ಲಿ ಮಲಗಿದ್ದೀವಿ ಅಂತ ಹೇಳಿಬಿಟ್ಟು ಸ್ವಲ್ಪ ಡಸ್ಟ್ ಇತ್ತು, ಅದರಲ್ಲೂ ಫ್ಯಾನ್ ಹಾಕ್ಬಿಟ್ಟಿದ್ರು. ಆ ಥರ ಡಸ್ಟ್ ಅಲರ್ಜಿ ಆದ್ರೇ ನನಗೆ ತುಂಬ ಸೀನ್ಗಳು ಬರ್ತಾನೆ ಇರುತ್ತೆ. ಒಂದು 20 ಸೀನ್ ಒಂದೇ ಸತಿ ಬಂದ್ಬಿಡುತ್ತೆ ನನಗೆ. ಆ ಥರ ಆಗ್ಬಿಟ್ಟು ಅದು ಸ್ವಲ್ಪ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ. ಹಾಗಾಗಿ ವಾಯ್ಸ್ ಈ ಥರ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಗೊತ್ತಾಯ್ತಾ? ಈ ಗೊತ್ತಾಯ್ತವ? ಹಾಂ, ಸಾಕು ಚಿನ್ನು. ಏನು ಮಾಡ್ಬಿಟ್ಟದೆ ಇದು? ಸಿಗ್ತದೆ ಮಾಡ್ಬಿಟ್ಟು ಹೋಗಿದ್ನ. ಇದನ್ನ ಯಾಕೆ ಕೊಡ್ತೀಯ ನೀನು? ಹಾಂ.
ನೋಡಿ, ಬಂದ ತಕ್ಷಣ ಗೊತ್ತಾಯಿತು ನನಗೆ. ಅವಳು ನಾನು ಈ ಕಡೆ ಎಲ್ಲ ಕಿಟಕಿನಲ್ಲಿ ನೋಡ್ತಾ ಇದ್ದೀನಿ, ಅವಳು ಬಂದ್ಬಿಟ್ಟು ದಿವಾನ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ನಂಗೆ ಏನಪ್ಪ ಇಲ್ಲಿ ಇಲ್ವೇ ಇಲ್ವಲ್ಲ ಇಲ್ವೇ ಇಲ್ವಲ್ಲ ಅಂತ ಒಳಗಡೆ ಬಂದು ನೋಡಿದ್ರೆ ಕಣ್ಣು ತುಂಬ ನೀರು ತುಂಬ್ಕೊಂಡ್ಬಿಟ್ಟಿದ್ಲು. ನಂಗೆ ಆವಾಗಲೇ ಗೊತ್ತಾಯಿತು, ಅದಕ್ಕೆ ಅಳ್ತಾ ಇದ್ದ ಅಂತ ಕೇಳಿದೆ. ನಂಗೆ ಅವಳು ಅಳೋದೇನು ಕೇಳಿಸಿಲ್ಲ, ಅವಳ ಕಣ್ಣು ನೋಡಿ ನನಗೆ ಗೊತ್ತಾಯಿತು, ಹಾಗಾಗಿ ಹೇಳಿದೆ.
ಸರಿ ಅಂತ ಬಂದಮೇಲೆ ಸ್ವಲ್ಪ ನಾನು ಬಂದ ತಕ್ಷಣ, ಎದುರುಗಡೆ ಬಂದ ತಕ್ಷಣ ಸಮಾಧಾನ ಆಗ್ಬಿಡ್ತಾಳೆ ಪಾಪ. ಅದಾದಮೇಲೆ ನಂಗೆ ಮತ್ತೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಅಷ್ಟೇ ನಂಗೆ ವೀಡಿಯೋ ಮಾಡೋಕ್ಕಾಗೋದು. ಬೆಳಗ್ಗೆ ಅದಷ್ಟು ಟೈಮಲ್ಲಿ ಇಟ್ಬಿಟ್ಟು ಹೋಗೋದು, ಬಂದರೆ ಮತ್ತೆ ಅವಳಿಗೆ ತಿನ್ನಿಸು, ಮತ್ತೆ ಫೀಡ್ ಮಾಡಿಸು, ಮಲಗಿಸು, ಅಡುಗೆ ಮಾಡು, ಊಟ ಮಾಡು, ತಿಂಡಿ ಮಾಡು, ಇದೇ ಆಗೋಗುತ್ತೆ. ಇದು ಬಂದ್ಬಿಟ್ಟು ಅವತ್ತು ನೈಟು ವೀಡಿಯೋ ಮಾಡಿರೋದು. ಅವತ್ತು ಆ್ಯಕ್ಚುಲಿ ಇದು ಗುರುವಾರ, ಶುಕ್ರವಾರ ಅಂತ ಹೇಳಿದೆ ಅಲ್ವಾ, ಗುರುವಾರ ಇದು ಬಂದ್ಬಿಟ್ಟು. ಯಾಕೆಂದರೆ ನಾನು ಗುರುವಾರ ಅವಳಿಗೆ ವ್ಯಾಕ್ಸಿನೇಷನ್ ಹಾಕ್ಸಿದ್ದು. ವ್ಯಾಕ್ಸಿನೇಷನ್ ಹಾಕ್ಸ್ಬಿಡೋಣ ಅಂತ ಹೇಳಿ ಹೊರಟೆ. ಅವತ್ತು ಅವಳಿಗೆ ನೆಗಡಿ, ಕೋಲ್ಡು ಏನೂ ಇರಲಿಲ್ಲ, ನಾರ್ಮಲ್ ಆಗಿದ್ಲು. ಅವಳಿಗೆ ಕೋಲ್ಡ್ ಬಂದ್ಬಿಟ್ರೆ ಕಷ್ಟ, ಸ್ವಲ್ಪ ಬರೋಂಗೆ ಆಗ್ತಾಯಿದೆ, ಅದಕ್ಕಿಂತ ಮುಂಚೆನೇ ಹೋಗಿ ಹಾಕ್ಸ್ಬಿಡೋಣ ಅಂತ. ವ್ಯಾಕ್ಸಿನೇಷನ್ ಇತ್ತು ಒಂದು, ಮತ್ತು ನೆಕ್ಸ್ಟ್ ಮಂತು ಕೂಡ ಒಂದಿದೆ, ಅದಕ್ಕೆ ಹೋಗಿ ಹಾಕ್ಸ್ಬಿಡೋಣ ಅಂತ ಹೇಳಿ ಹೋಗಿ ಹಾಕಿಸ್ದ್ವಿ. ಅಳ್ತಾ ಇದ್ಲು ಪಾಪ, ತುಂಬ ಜೋರಾಗಿ ಅಳ್ತಾ ಇದ್ಲು. ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಗುರುವಾರ, ಹೆಂಗು ರಾಯರ ಮಠಕ್ಕೆ, ಹಂಗೆ ರಾಯರ ಮಠಕ್ಕೆ ಹೋಗಿ ಹಂಗೆ ಹೋಗಿ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಬಂದ್ವಿ ಮನೆಗೆ.
ಹ್ಯಾಪಿ ಸಂಕ್ರಾಂತಿ ರಾಘು. ಸಂಕ್ರಾಂತಿ ಸ್ಪೆಷಲ್ ಇವತ್ತು ನಿಮ್ಮ ಸ್ಕೂಲಲ್ಲಿ ಏನು ಮಾಡ್ತಾರೆ?
ಇವತ್ತು ಕೊಡ್ತಾರೆ, ಕೊಡ್ತಾರೆ, ಆಮೇಲೆ ಬಣ್ಣ ಕೊಡ್ತಾರೆ.
ಏನಪ್ಪ? ಹಾಂ ಹಾಂ, ಬೆಲ್ಲ ಕೊಡ್ತಾರಾ? ಹಾಂ, ಎಳ್ಳು ಕೊಡ್ತಾರೆ ಅನ್ಬೇಕು. ಎಳ್ಳು ಬೆಲ್ಲ ಕೊಡ್ತಾರೆ ಅನ್ಬೇಕು.
ಇಲ್ಲೂ ಆಮೇಲೆ ಬಣ್ಣ ಕೊಡ್ತಾರೆ, ಇಲ್ಲಿ ಬಣ್ಣ, ಇಲ್ಲಿ ಬಣ್ಣ ಕೊಡ್ತಾರೆ, ಇಲ್ಲಿ ಬಣ್ಣ.
ಹಾಂ ಹಾಂ.
ಇದು ನೋಡಿ ಫ್ರೈಡೇ ವಿಡಿಯೋ. ವ್ಯಾಕ್ಸಿನೇಷನ್ ಆದಮೇಲೆ ಅಲ್ಲಿಂದನೂ ಕೂಡ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಬೆಳಗ್ಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಸಂಜೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ ಅಷ್ಟೇ. ಮತ್ತು ಫ್ರೈಡೇ ಬಂದುಬಿಟ್ಟು ಹೆಂಗಿದ್ರು ಸೋಮವಾರ ಅಲ್ವಾ, ಅವ್ರಿಗೆ ರಜಾ ಕೊಟ್ಬಿಟ್ಟಿದ್ರು ಸಂಕ್ರಾಂತಿ ದಿನ, ಅದಕ್ಕೆ ಫ್ರೈಡೇನೇ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಎತ್ನಿಕ್ ವೇರ್ ಹಾಕಿ ಕಳಿಸಿದ್ರು, ರಂಗೋಲಿ ಎಲ್ಲ ಹಾಕಿ ಬಲೂನ್ಸ್ ಎಲ್ಲ ಹಾಕಿ ರೆಡಿ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಮಾಡಿದರು. ಎಳ್ಳು ಬೆಲ್ಲ ಕೂಡ ಒಂದು ಪಾಕೆಟಲ್ಲಿ ಕೊಟ್ಟು ಕಳಿಸಿದ್ರು.
ಸೊ ಸಂಕ್ರಾಂತಿ ಅಂದರೆ ಗಾಳಿಪಟ ಬಿಡೋದೇ ಮೇಯ್ನ್ ಅಲ್ವಾ, ಹಾಗಾಗಿ ಪೇಪರ್ ಕ್ರಾಫ್ಟಲ್ಲಿ ಗಾಳಿಪಟ ಕೂಡ ಮಾಡಿಸಿ ಮಕ್ಕಳಿಗೆ ಪ್ರೆಸೆಂಟ್ ಮಾಡಿ ನಮ್ಮ ಮನೆಗೂ ಕೂಡ ಕಳಿಸಿದ್ದಾರೆ. ಗಾಳಿಪಟನ ಕೈಟ್ ಮಾಡಿಸಿದ್ದಾರೆ.
ಅದಾದಮೇಲೆ ಇದು ಬಂದುಬಿಟ್ಟು ಇವಾಗ ಶುಕ್ರವಾರದಿಂದ ನನ್ನ ಮಗನ್ನ ಬೆಡ್ ಮೇಲೆ ಮಲಗಿಸ್ತಾ ಇದ್ದೀನಿ. ಯಾವಾಗಲೂ ಲಾಲಿನಲ್ಲಿ ಮಲಗಿಸ್ತಾ ಇದ್ನಲ್ವಾ, ಸೊ ನೀನು ದೊಡ್ಡವನಾಗಿದೆಯಪ್ಪ, ಎಲ್ಲ ಶೇಮ್ ಶೇಮ್ ಅಂತಾರೆ, ಹಂಗೆ ಹಿಂಗೆ ಅಂತ ಹೇಳಿ ಲಾಲಿ ರೂಮಲ್ಲಿ ಹಾಕ್ಬಿಟ್ಟು ಬೆಡ್ ಮೇಲೆ ಹಾಕ್ಬಿಟ್ಟು ಡೋರ್ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಡಾರ್ಕ್ ಮಾಡಿಬಿಟ್ಟು ರೂಮನ್ನ ಹೊರಟೋಗ್ತೀನಿ. ಸ್ಕ್ರೀನೆಲ್ಲ ಎಳೆದ್ಬಿಟ್ಟು ಅವ್ನು ಆಡ್ತಾನೆ ಒಂದು ಅರ್ಧ ಗಂಟೆ ತನಕ ಒಬ್ಬೊಬ್ಬರೇ ಮಾತಾಡಿಕೊಂಡು ಆಟ ಆಡಿಕೊಂಡು ಕೊನೆಗೆ ಹಂಗೆ ಮಲ್ಕೊಳ್ಳುತ್ತೆ ಪಾಪ. ಅಭ್ಯಾಸ ಮಾಡ್ತಾಯಿದ್ದೀನಿ ಇವಾಗ. ಅವನು ಕಲ್ತ್ಕೋಬೇಕಲ್ವ ಪಾಪ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾ ಇದ್ದಾನೆ. ನಮಗೇನೆ ಪೇಷನ್ಸ್ ಇಲ್ಲ ನಮ್ಮ ಮಗನ ಬೆಳೆಸೋದ್ರಲ್ಲಿ ಅಂತ ಒಂದೊಂದು ಟೈಮ್ ನಂಗೆ ಅನಿಸ್ಬಿಡುತ್ತೆ. ಇದು ನೋಡಿ ಮತ್ತೆ ಚೇಂಜ್ ಮಾಡಿದ್ದೀನಿ ಹಾಲಲ್ಲಿ. ಅವನು ಫುಲ್ ಹತ್ರನೇ ಕುತ್ಕೊಂಡು ಬಂದು ನೋಡ್ತಾ ಇದ್ದ. ಹೆಂಗಿದ್ರು ಏನಾದ್ರು ತಿನ್ನೋಕೆ ಕೊಟ್ಟು TV on ಮಾಡ್ತಿದ್ದಲ್ವ, ಅದರಿಂದ ಟೇಬಲ್ ಮೇಲೆ ಕೂತ್ಕೊಂಡು ತಿಂತ ತಿಂತಾನೆ TV ನೋಡ್ತಾ ಇದ್ದ. ಸೊ ಟೇಬಲ್ ದಿವಾನ ಹತ್ರ ಇತ್ತು, ತುಂಬ ಹತ್ರ ಆಗ್ತಿತ್ತು. ಅದಕ್ಕೆ ಟೇಬಲ್ ಮೇಲೆ ಕೂತ್ಕೊಳ್ಳೋಕೆ ಇಷ್ಟಪಡ್ತಾನಲ್ವ ಅಂದ್ಬಿಟ್ಟು ದೂರಕ್ಕೆ ತೊಗೊಂಡೋಗಿ ಟೇಬಲ್ ಹಾಕ್ತೆ. ಇವಾಗ ಬಂದ್ಬಿಟ್ಟು ದಿವಾನ ಮೇಲೆ ಕೂತ್ಕೊಂಡು ತಿಂತಾನೆ.
ಒಳ್ಳೆ ಕತೆ ಆಗ್ಬಿಟ್ಟಿದೆ. ಏನು ಮಾಡೋದಕ್ಕಾಗಲ್ಲ. ನನಗೂ ಸ್ವಲ್ಪ ಚೇಂಜ್ ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಚೇಂಜ್ ಮಾಡಿದೆ. ಇವಾಗ ಅದನ್ನು ಕೂಡ ಚೇಂಜ್ ಮಾಡಿ ಮತ್ತೆ ಆ ಗ್ಲಾಸ್ ಟೇಬಲ್ ಮೇಲೆ ಹತ್ತೆಲ್ಲ ಹತ್ತಿ ಹತ್ತಿ ಇಳಿತಾ ಇದ್ರು. ಸೊ ಅದನ್ನು ಇವಾಗ ಮತ್ತೆ ಒಳಗಡೆಗೆ ತಂದಿಟ್ಟಿದ್ದೀವಿ. ನನ್ನ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೆ, ಹಾಗಾಗಿ ಸೂಪರ್ ಸ್ಯಾಂಡ್ವಿಚಲ್ಲಿ ಒಂದೇ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಆ್ಯಕ್ಚುಲಿ ನಾವು ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದು. ಲಾಸ್ಟಲ್ಲಿ ಅವರು ಸ್ಯಾಂಡ್ವಿಚ್ ಇದಕ್ಕೆ ಹೋಗಿದ್ದು ಬರೋಣ ಬನ್ನಿ ಅಂತ ಹೇಳಿದ್ರು. ಸೊ ಅಲ್ಲಿ ಮಾತ್ರ ವಿಡಿಯೋ ಮಾಡಿದೆ, ಬೇರೆ ಕಡೆ ಹೋಗಿದ್ದನ್ನು ನಾನು ವಿಡಿಯೋನೇ ಮಾಡಲಿಲ್ಲ. ಇದು ಬಂದ್ಬಿಟ್ಟು ಶುಕ್ರವಾರದ್ದು ಅಲ್ಲ
ಹಾ, ಹಾಕುತ್ತಿದ್ದು
ಇದು ಸಂಕ್ರಾಂತಿಗೆ ಹಾಕಕ್ಕೆ.
ಶನಿವಾರದ ವಿಡಿಯೋ ಇದು.
ಸಂಕ್ರಾಂತಿ ಅಂದ್ರೆ ಎರಡು ದೇವಸ್ಥಾನಕ್ಕೆ ಹೋಗ್ತೀರಾ?
ಎಷ್ಟು?
ಸಂಕ್ರಾಂತಿ ಅಂತಾನೆ.
ಆ್ಯಕ್ಚುಲಿ ಫ್ರೈಡೇನೇ ಹೋಗೋಣ ಅಂತ ಇದು ಪ್ಲ್ಯಾನ್ ಇದ್ದಿದ್ದು. ಆತ್ಮಲಿಂಗೇಶ್ವರಕ್ಕೆ ಹೋಗೋಣ, 3 ದಿನ ರಜೆ ಇರುತ್ತೆ, ಶನಿವಾರ ಭಾನುವಾರ ಸೋಮವಾರ ಎಲ್ಲ ಸುತ್ತಾಡಿಸ್ಕೊಂಡು ಮಗುಗೆ ಬೋಟಿಂಗ್ ಎಲ್ಲ ಮಾಡಿಸ್ಬೋದು ಅಂತ ಪ್ಲ್ಯಾನ್ ಇತ್ತು. ಬಟ್ ಏನು ಮಾಡೋದು, ಸ್ವಲ್ಪ ಪರ್ಸ್ನಲ್ ರೀಸನ್ಗಳಿಂದ ಶುಕ್ರವಾರ ಹೋಗೋಕ್ಕಾಗಲ್ಲ. ಶನಿವಾರ ಎತ್ತಾ ಇದ್ದಂಗೆ ಜಗಳ ಸ್ಟಾರ್ಟ್ ಆಯಿತು. ಯಾಕೆಂದರೆ ನೈಟೆಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ನನ್ನ ಮಗಂದು ಫಸ್ಟ್ ಇಯರ್ ಬರ್ತಡೇ ಇದೆ, ಇನ್ನೂ ಪ್ರಿಂಟ್ ಹಾಕ್ಸಿಲ್ಲ, ಆಲ್ಬಮ್ ಮಾಡಿಸಿಲ್ಲ, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಬಟ್ ಆದರೆ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ನಾರ್ಮಲ್ಲು ಕ್ಲೌಡಲ್ಲಿರುತ್ತಲ್ಲ, ಹಾರ್ಡ್ ಡಿಸ್ಕಲ್ಲಿ ಇದೆಯಲ್ಲ, ಲ್ಯಾಪ್ಟಾಪಲ್ಲಿ ಇದೆಯಲ್ಲ ಅನ್ನೋಕ್ಕೆ ಶುರು ಮಾಡಿದ್ರು. ಅದಕ್ಕೇ ದೊಡ್ಡ ಜಗಳಾಗಿ ಬೇಜಾರಾಗಿ ಇಬ್ಬರು ಜಗಳ ಆಡ್ಕೊಂಡು ಕೂತ್ಕೊಂಡ್ವಿ. ಇದೆಲ್ಲ ಬಂದು ಊರಿಗೆ ಕೊಟ್ಬಿಡೋಣ ಅಂತ ಹೇಳಿ ಒಂದೆರಡು ಚೀಲ ಬಟ್ಟೆ ಹಾಕ್ತಿತ್ತು. ಇಲ್ಲೆಲ್ಲಿ ಕೊಡೋದು? ಲಾಸ್ಟ್ ಟೈಮು ಕೂಡ ಒಂದೆರಡು ಬ್ಯಾಗ್ನ ಹೊರಗಡೆ ಪಾರ್ಕ್ ಹತ್ರ ಇರೋರಿಗೆ ಅವ್ರಿಗೆಲ್ಲ ಕೊಟ್ಟು ಕಳಿಸ್ದೆ. ಅದಕ್ಕೆ ಅಲ್ಲೇ ಕೊಡ್ತೀಯ ಮಗ, ಊರ ಕಡೆನೇ ತೊಗೊಂಡು ಬಾ, ಅಲ್ಲಿ ಇಲ್ಲಿ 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 ಯಾರಿಗಾದ್ರೂ ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಮಾವನೂ ಕೂಡ ಹಾಕೊತಾರೆ ಜಮೀನಿಗೆ ಹೋಗುವಾಗೆಲ್ಲ ಅಂತ ಹೇಳಿ ತೊಗೊಂಡು ಬಂದ್ವಿ. ಇಲ್ಲಾಂದರೆ ಅವರೇ ಕೊಟ್ಬಿಡ್ತಾರೆ, ನಮಗೇನು ತೊಂದರೆ ಇಲ್ಲ ಅಂದ್ಬಿಟ್ಟು ಅಲ್ಲೇ ಬಂದ್ವಿ. ಇಲ್ಲಿ ಬೇಜಾರಾಗ್ತಿದೆ ಅಂದ್ಕೊಂಡು ಮಾತಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇಷ್ಟೆಲ್ಲ ಬೇಜಾರಲ್ಲಿ ಕುಂತ್ಕೊಂಡಿದ್ದೀವಿ. ನನ್ನ ಮಗಳಿಗೆ ಗೆಜ್ಜೆ ಹಾಕೋಣ ಅಂತ ನೋಡ್ತಾ ಇದ್ದೀವಿ, ಗೆಜ್ಜೆ ಮಿಸ್ ಆಗಿಬಿಟ್ಟಿದೆ. ಕಾಲ್ಗೆ ತುಂಬ ಇಷ್ಟಪಟ್ಟು ಮಾಡಿಸಿದ್ವಲ್ಲ ನಾವು ಕಾಲ್ಗೆಜ್ಜೆ, ಕರಿಮಣಿ ಕಾಲ್ಗೆಜ್ಜೆ ತುಂಬ ಸತಿ ಸರ್ಚ್ ಮಾಡಿಸಿ ಆರ್ಡರ್ ಕೊಟ್ಟು ಎಲ್ಲ ಮಾಡಿಸಿದ್ವಿ. ಅದನ್ನು ನಮ್ಮ ಪುಟ್ಟಿ ತೊಗೊಂಡೋಗಿ ಡಸ್ಟ್ಬಿನ್ಗೋ ಹೊರಗಡೆನೋ ಎಲ್ಲ ಹಾಕ್ಬಿಟ್ಟಿದ್ದಾಳೆ. ಇಡೀ ಮನೇನ ಸರ್ಚ್ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ, ಎಲ್ಲೂ ಸಿಗಲಿಲ್ಲ.
ಪಾಪುದು ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ಒಂದ್ ಎರಡ್ ಮೂರ್ ಕಡೆ ಆರ್ಡರ್ ಕೊಟ್ಟು ನಾವು ಕ್ಯಾನ್ಸಲ್ ಮಾಡ್ಕೊಂಡು ಆಮೇಲೆ ಅಳ್ದು ತೂಗಿ ಅಳ್ದು ತೂಗಿ ಇವು ಮಾಡಿಸ್ಕೊಂಡಿದ್ವಿ. ಕರಿಮಣಿ ಕಾಲ್ಗೆಜ್ಜೆ ಬರುತ್ತಲ್ಲ, ಅದು ತುಂಬಾ ಇಷ್ಟಪಟ್ಟು ಮಾಡಿಸಿದ್ದು. ಅದನ್ನ ನಮ್ಮ ಬೇಜವಾಬ್ದಾರಿಯಿಂದನೇ ಕಳೆದೋಗಿದೆ ಅಂತ ಹೇಳ್ಬೋದು. ಏನ್ ಮಾಡೋದು?
ಆಮೇಲೆ ಇವಾಗ ತಾನೇ oil dispenser ಒಂದು ತರಿಸಿದ್ದೆ ಅಂತ ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ. ಅದರ ಮೇಲ್ಗಡೆ ಕ್ಯಾಪು ಬ್ರಷ್ ಎರಡೂ ಹಾಳು ಮಾಡಿಬಿಟ್ಟಿದ್ದಾಳೆ. ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಇಡೀ ಮನೆ ಹುಡುಕಿದ್ದೀವಿ, ಎರಡೂ ಕೂಡ ಸಿಗಲಿಲ್ಲ. ಸಖತ್ ಬೇಜಾರಾಗೋಯ್ತು. ಅದೇ ಬೇಜಾರಲ್ಲಿ ನಾವು ಸಂಜೆವರೆಗೂ ಕೂಡ ಹುಡ್ಕಿದ್ವಿ ಹುಡ್ಕಿದ್ವಿ, ಸಿಗಲಿಲ್ಲ. ಆಮೇಲೆ ಇದೇ ಬೇಜಾರಲ್ಲಿ ಹಿಂಗೆ ಕಾಲ ಕಳೆದು ಬಿಡ್ತೀವಿ ನಾವು, ಇನ್ನೇನು ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಇನ್ನು ಸಂಕ್ರಾಂತಿಗೆ ನನ್ನ ಮನೆ ಕೂಡ ಅಷ್ಟೊಂದೆಲ್ಲ ಏನು ಮಾಡ್ಕೊಂಡಿರಲಿಲ್ಲ. ಜಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ನಾರ್ಮಲಾಗಿ ಕ್ಲೀನ್ ಮಾಡೇ ಇರ್ತೀನಲ್ವ, ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ ಶನಿವಾರ.
ಭಾನುವಾರ ಹೋಗ್ತೀವಿ, ಅಲ್ಲಿ ಶನಿವಾರನಾದರೂ ಹೋಗ್ತೀವಿ ಅಂತ ಹೇಳಿ ನಾನು ಪೂಜೆ ಮಾಡಿದ್ದೆ ಶನಿವಾರ. ಭಾನುವಾರ ನೋಡಿದ್ರೆ ಶನಿವಾರ ನೈಟೇ ಆಗೋಯ್ತು. ಅದೇ ಹುಡುಕಿ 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 ಸಂಜೆ ಆದರೂ ಸಿಗಲೇ ಇಲ್ಲ. ಇನ್ನು ಇಲ್ಲೇ ಇದ್ದರೆ ಇನ್ನೂ ಮೂಡ್ ಅಪ್ಸೆಟ್ ಆಗುತ್ತೆ. ಮೊದಲು ಹೋಗೋಣ ನಡಿ, ಹೋಗಿದ್ದು ಬರೋಣ, ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ಹೇಳಿಬಿಟ್ಟು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಹೊರಟ್ವಿ ಊರಿಗೆ. ನೋಡಿ, ಬರಬೇಕಾದ್ರೆ ಬೇಜಾರಿತ್ತಲ್ವ, ಅದಕ್ಕೆ ಏನೂ ವಿಡಿಯೋ ಮಾಡಿಲ್ಲ ನಾನು, ಒಂದು ಕಡೆನೂ ವಿಡಿಯೋ ಮಾಡಿಲ್ಲ. ನಾನು ಅಲ್ಲಿಂದ ಬರ್ತಾ ಉತ್ರಳ್ಳಿನಲ್ಲೇ ಎಳ್ಳು ಬೆಲ್ಲ ಎಲ್ಲ ತೊಗೊಂಡೆ. ಎಳ್ಳು ಬೆಲ್ಲ ತೊಗೊಂಡ್ವಿ. ಮತ್ತು ಅಲ್ಲಿಂದ ಮಂಡ್ಯ ಸೈಡ್ ಮದ್ದೂರಲ್ಲಿ ಬಂದುಬಿಟ್ಟು ಹೂವು ಕಟ್ಟಿರೋ ಹೂವು ತೊಗೊಂಡ್ವಿ. ಆಮೇಲೆ ಅವರೆಕಾಳು, ಗೆಣಸು ಎಲ್ಲ ಹಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ಬಂದ್ವಿ. ನನಗೆ ಬೇಜಾರಿಲ್ಲ ಅಂದರೆ ಅದೆಲ್ಲ ನೀಟಾಗಿ ಮಾರ್ಕೆಟೆಲ್ಲ ವಿಡಿಯೋ ಮಾಡೋಕ್ಕೆ ನಂಗೆ ಇಷ್ಟ, ನಿಮಗೆ ಗೊತ್ತು. ಬಟ್ ಏನು ಮಾಡೋದು, ತುಂಬ ಬೇಜಾರಾಗಿತ್ತಲ್ಲ, ನನಗೆ ಯಾವ ವಿಡಿಯೋನೂ ಮಾಡಿಲ್ಲ. ಅಲ್ಲಿಂದ ಹತ್ತದವಳು ಅರಳೆಗೆ ಬಂದು ಇಳಿದ ಮೇಲೆ ಇದು ನೈಟು ಮಲ್ಕೋಬೇಕಾದ್ರೆ ಮಾಡಿರುವಂತಹ ವಿಡಿಯೋ. ಮಕ್ಕಳುಗಳು ಅಲ್ಲೊಂದು ಬೆಕ್ಕು ಸಾಕಿದ್ರು ಅಮ್ಮ, ಅದರ ಜೊತೆ ಆಟ ಆಡ್ತಾಯಿದ್ರು. ಅದನ್ನು ನನ್ನ ಹಸ್ಬೆಂಡ್ ಮಾಡಿರೋದು, ಇದು ಕೂಡ ನಾನು ಮಾಡಿಲ್ಲ. ಸೊ ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಸೊ ಇಷ್ಟ ಆಯಿತು.
ಬಿಟ್ಟು ಬಿಟ್ಟು ಆಕೆ ಹೋಗು ಮುನ್ನತ್ತೆ.
ಎದ್ನ ಏ ನಾಳೆ ತಂದ್ಕೊಡ್ತೀನಿ, ಬಿಸಾಕು. ಏನ್ ಒಂದು ಗಡಿಯಾರ ತರ್ಬೇಕಾಯ್ತು ಕಣೆ ಲತಾ. ಲತಾ, ಮೀಸೋಯಿಂದ ನೆಕ್ಸ್ಟ್ ಒಂದು ಆರ್ಡ್ರ್ ಮಾಡ್ಬಿಡು, ಬಂದು ಕೊಟ್ಕೊಳ್ಳೋಣ ಗಡಿಯಾರ. ಹೋಸತಿಂದ ಕೆಟ್ಟೋಗೋದು ಗಡಿಯಾರ.
ಹೊಸ ವರ್ಷದ ದಿನ ನಿಮ್ಗೆ ಹೇಳೋದೇ ಮರ್ತೋಯ್ತು, ನನ್ನ ಸ್ಲಿಪ್ಪರ್ ಹಾಳಾಯಿತು. ನಾವು ರಾಮನಗರದಿಂದ ಬರ್ತಾ ಇರಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ SRS ಹಿಲ್ಸ್ಗೆ ಹೋಗಿದ್ವಿ. ಅಲ್ಲಿ ನನ್ನ ಸ್ಲಿಪ್ಪರ್ ಹಾಳಾಯಿತು ಅಂದ್ಕೊಂಡೆ, ಹೊಸ ವರ್ಷದಲ್ಲಿ ಏನೂ ಹಾಳಾಗಿಲ್ಲಪ್ಪ ಸದ್ಯ ಈ ಸರಿ ಅಂತ. ನೋಡಿದ್ರೆ ಸ್ಲಿಪ್ಪರ್ ಹಾಳಾಯಿತು. ನೋಡಿದ್ರೆ ಇವಾಗ ಕಾಲ್ಗೆಜ್ಜೆ ಹಾಳಾಯಿತು. ಹಂಗೆ ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದಂಗೆ ಕಾಲ್ಗೆಜ್ಜೆ ಹಾಳಾಯಿತು. ಮೇಲ್ಗಡೆ oil dispenser ಕ್ಯಾಪ್ ಇಲ್ಲ. ಆಮೇಲೆ ಒಂದು ಮ್ಯಾಟ್ ಹಾಕಿದ್ವಿ ಹೊರಗಡೆ, ಏನೋ ಮಾಯ ಅನ್ನೋ ಥರ ಮ್ಯಾಟು ಹಾಳಾಗ್ಬಿಟ್ಟಿದೆ. ಕೆಳಗಡೆ ಹೋಗಿ ಬಿದ್ದಿದ್ರೆ ಅಟ್ಲೀಸ್ಟ್ ಸಿಗಬೇಕು. ಸುತ್ತಮುತ್ತ ನೋಡ್ತಾ ಇದ್ದೀವಿ, ಟೆರೆಸ್ ಮೇಲೆ ಹತ್ತಿ ಎಲ್ಲೂ ಇಲ್ಲ. ಅದು ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ, ಒಂಥರ ಬೇಜಾರಾಗೋಯ್ತು ಅದೆಲ್ಲ. ಸೊ what ever ಏನೇ ಇರಲಿ, ಸಂಕ್ರಾಂತಿನ ಸೆಲೆಬ್ರೇಟ್ ಮಾಡಿದ್ವಿ ತಕ್ಕ ಮಟ್ಟಿಗೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಸಂಕ್ರಾಂತಿ ಮಾರ್ನಿಂಗ್ ವ್ಲಾಗು. ಇದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಸಂಕ್ರಾಂತಿ ವ್ಲಾಗ್ ಹಾಕ್ತೀನಲ್ಲ, ಅದ್ರ ಜೊತೆ ಹಾಕ್ತಾ ಇದ್ದೀನಿ.
10 ಗಂಟೆ.
ಆಗಿದೆ ನಮಗೆ ರಾತ್ರಿ ಎಲ್ಲ ನಿದ್ದೆ ಕೊಡಲಿಲ್ಲ ಪುಟ್ಟಿ, ಏನೋ ಹೊಸ ಜಾಗ ಚೇಂಜ್ ಆಯ್ತಲ್ಲ ಜಾಗ, ಅದಕ್ಕೋ ಏನೋ ಅವನು ಮಲಗ್ತಾ ಇಲ್ಲ, ಅವಳು ಮಲಗ್ತಾ ಇಲ್ಲ. ಅಲ್ಲಿ ಬೆಡ್ ಮೇಲೆ ಮಲಗಿದ್ವಿ, ಜಾಗ ಬೇರೆ ಸಾಲ್ತಾ ಇರಲಿಲ್ಲ. ನಮಗೂ ಕಾಲು ನೀಡ್ಕೊಳ್ಳೋದಕ್ಕೆ ಅರ್ಧ ಕಾಲು ಹೊರಗಡೆನೆ ಬರ್ತಾಯಿತ್ತು. ಸೊ ಕಂಪ್ಲೀಟಾಗಿ ನನಗೂ ನಿದ್ದೆ ಆಗಿಲ್ಲ. ಆಮೇಲೆ ಮಕ್ಕಳುಗಳು ಕಿರ್ಚಾಡ್ಕೊಂಡು ಎದ್ದೇಳ್ಬಿಡೋರು ಅವರು.